Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ನಾನು ಶನಿವಾರ ದಿನ ಒಂದು ವಿಡಿಯೋವನ್ನು ಹಾಕಿದ್ದೆ. KEA FDA ಮತ್ತು ಏನು ನಾನ್ HK exam ಇದೆ, ಅದು 10ನೇ ತಾರೀಕಿಂದ ಆರಂಭ ಆಗ್ತದೆ. ಅದರ ಒಂದು ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ ಅಂತೇಳಿ. ಅದು ಎಲ್ಲ ಒಂದು ಬೇರೆ ಕಡೆ ಒಂದು ಅಂದರೆ ಇನ್ನು ಅಫಿಷಿಯಲ್ ಅಪ್ಡೇಟಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ಬಂದಿಲ್ಲ ಸ್ನೇಹಿತರೆ. ಬಟ್ ನಾನು ಬೇರೆ ಒಂದು ಇದರಲ್ಲಿ ನೋಡಿ ನಾನು ಅದನ್ನು ಹಾಕಿದ್ದೆ. ಬಟ್ ಅದು ಇನ್ನೂ ಸಹ ಡೌನ್ಲೋಡ್ ಆಗ್ತಾಯಿಲ್ಲ. ಓಕೆ, ಬಟ್ ಅದಕ್ಕಾಗಿ ಅದು ಫೇಕ್ ಇನ್ಫಾರ್ಮೇಷನ್ ಅಂತ ಅಂತಿದ್ದೀರಿ. ಬಟ್ ಏನಪ್ಪ ಅಂದರೆ ಲಿಂಕು ಜನ್ರೇಟ್ ಆಗಿದೆ. ಓಕೆ, ಲಿಂಕ್ ಜನ್ರೇಟ್ ಆಗಿದೆ, ಬಟ್ ಅದು ಡೌನ್ಲೋಡ್ ಆಗ್ತಾಯಿಲ್ಲ. ಬೇಕಿದ್ದರೆ ನೀವು ನೋಡ್ಬೋದು. ಕ್ಲಿಕ್ ಮಾಡಿದರೆ first VAO sorry virus post non HK 708 exam admit card ಅಂತಲೇ ಬಂತಲ್ಲಿ. ಓಕೆ, ಹಂಗೆ ಬಂದಿದೆ ಅಂತಂದರೆ ಅರ್ಥ ಅದು ಆಲ್ರೆಡಿ ಜನ್ರೇಟ್ ಆಗಿದೆ. ಬಟ್ ಈಗ ನೀವು ಕ್ಲಿಕ್ ಮಾಡೋಕ್ಕೆ ಹೋದರೆ ಅಲ್ಲಿ ಏನಾಗುತ್ತೆ ಅಂತಂತಂದರೆ ಅಲ್ಲಿ ಕ್ಲಿಕ್ ಅದು ಸಹ ಏನೂ ಸಹ ಶೋ ಆಗ್ತಿಲ್ಲ. ಪರೀಕ್ಷಾ ಎಕ್ಸಾಮಿನೇಷನ್ ಅಂತ ಏನು ಫಸ್ಟ್ ಸೆಷನಲ್ಲಿದೆ ಅಲ್ಲಿ. ಆದರೆ ಅರ್ಜಿ ಸಂಖ್ಯೆ, ಅಭ್ಯರ್ಥಿ ಹೆಸರು ಮತ್ತು ಕ್ಯಾಪ್ಚ ಇದನ್ನು ಬೇಕಿದ್ರೆ ನೀವು ಹಾಕ್ಬೋದು. ಬಟ್ ಪರೀಕ್ಷೆ ಅದು ಇನ್ನೂ ಶೋ ಆಗ್ತಾಯಿಲ್ಲ. ಅದರ ಅರ್ಥ ಅದು ಅಪ್ಡೇಟ್ ಅಂದರೆ ಸರ್ವರ್ ಬ್ಯುಸಿ ಇರುವ ಕಾರಣಕ್ಕಾಗಿ ಅಪ್ಡೇಟ್ ಆಗ್ತಿಲ್ಲ ಅಷ್ಟೇ. ಓಕೆ, ಅದಕ್ಕೆ ನೀವು ಪ್ರೂಫ್ ಸಹ ತೋರಿಸ್ತೀನಿ ಸರ್ವರ್ ಬಿಸಿ. ಆ ಕಾರಣಕ್ಕಾಗಿ ಏನಪ್ಪ ಅಂತಂದರೆ ಇವುಗಳ ಒಂದು ಹಾಲ್ ಟಿಕೆಟ್ ಲಿಂಕ್ ಜನ್ರೇಟ್ ಆಗಿದೆ. ಬಟ್ ಅಫಿಷಿಯಲಾಗಿ ಇನ್ನೂ ವೆಬ್ಸೈಟಲ್ಲೂ ಸಹ ಅವರು ಶೋ ಮಾಡಿಲ್ಲ. ಬಟ್ ಏನಪ್ಪ ಅಂತಂದರೆ ಇವತ್ತು 100% ಇದು ಸಂಜೆ ಅಷ್ಟೊತ್ತಿಗೆ ನಿಮಗೆ ಲಿಂಕ್ ಜನರೇಟ್ ಆಗುತ್ತೆ ಮತ್ತು ಅಫಿಷಿಯಲ್ ವೆಬ್ಸೈಟಲ್ಲೂ ಸಹ ಬರ್ತದೆ. ಯಾಕಂತಂದರೆ ಎಕ್ಸಾಮಿಗೆ ಇನ್ನೂ ಕೇವಲ 5 ದಿನ ಮಾತ್ರ ಬಾಕಿ ಉಳಿದಿದೆ. ಹಾಗಾಗಿ ಅವರು ಒಂದು ವಾರಕ್ಕಿಂತ ಮೊದಲೇ ಬಿಡಬೇಕು. ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ, ಓಕೆ, ಬಿಡಬೇಕಂತಲ್ಲ. ಹಾಗಾಗಿ ಇವತ್ತು ನಿಮಗೆ ಬಂದೇ ಬರ್ತದೆ ಹಾಲ್ ಟಿಕೆಟು. ಪ್ರತಿಯೊಬ್ಬರು ಸಹ ನೀವು ವೇಟ್ ಮಾಡಿ ನೋಡಿ. ನೀವು ವೀಡಿಯೋ ಮಾಡಿದ ನಂತರ ನೀವೇನು ಅಂದ್ಕೊಂಡ್ರೆ fake information, fake information, fake information ಕೊಡೋಕ್ಕೆ ನಾನು ಯಾವುದೇ ಕಾರಣಕ್ಕೂ ವ್ಯೂಸ್ಗೋಸ್ಕರ ಅಂತಲ್ಲ. ಓಕೆ, ಅದು ಕರೆಕ್ಟ್ ಅನಿಸಿದರೆ ಮಾತ್ರ ಕೊಟ್ಟಿರ್ತೀನಿ. ಬಟ್ ಅದು ಲಿಂಕ್ ಜನ್ರೇಟ್ ಆಗಿದೆ, 100% ಆಗಿದೆ. ಅದು ಓಲ್ಡ್ ಲಿಂಕ್ ಅಲ್ಲ, ಅಲ್ಲಿ ಅಪ್ಡೇಟು ಸಹ ಆಗಿದೆ. ಓಕೆ, ನೀವು ಪ್ರೂಫ್ ಸಹ ನೀವು ನೋಡಿದರೆ ಕೆಲವರು ಈಗೂ ಸಹ ನೋಡ್ಬೋದು. ಅಲ್ಲಿ ಎಕ್ಸಾಮಿನೇಷನ್ ಈಗ ಫಸ್ಟ್ ಲಿಂಕಿಗೆ ಕೊಡ್ತಾರೆ, ಮತ್ತು ಬೇರೆ ಲಿಂಕ್ ಅಂತೂ ಜನ್ರೇಟ್ ಮಾಡಲ್ಲ ಅವರು ಪ್ರತಿಯೊಬ್ಬರು ಸಹ. ಓಕೆ, ಈ ರೀತಿಯಾಗಿ ಸರ್ವರ್ ಬಿಸಿ ಬರ್ತಾಯಿದೆ ನೋಡ್ಬೋದು ನೀವು. ಹಾಗಾಗಿ ಸ್ನೇಹಿತರೆ, ಈ ಒಂದು ಹಾಲ್ ಟಿಕೆಟು ಇವತ್ತು ಬರುತ್ತೆ, ಇವತ್ತು ಡೌನ್ಲೋಡು ಸಹ ಆಗುತ್ತೆ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ವೇಟ್ ಮಾಡಿ ಸಂಜೆವರೆಗೂ. ಬಂದ ತಕ್ಷಣ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಸಹ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ ಲಿಂಕಿಂದ ಜನರೇಟ್ ಮಾಡ್ಕೋಬೋದು. ಓಕೆ, ಬಂದ ತಕ್ಷಣ ಯಾವ ರೀತಿ ನೀವು ಯಾವ ರೀತಿ ಡೌನ್ಲೋಡ್ ಮಾಡಬೇಕು ಅಂತೇಳಿ ಗೊತ್ತಾಗಿರುತ್ತೆ ಕೆಲವರಿಗೆ. ಅದ್ರ ಬಗ್ಗೆಯೂ ಸಹ ನಾನು ವೀಡಿಯೋವನ್ನು ಆದಷ್ಟು ಬೇಗ ಮಾಡ್ತೀನಿ ಸ್ನೇಹಿತರೆ. ಡೌನ್ಲೋಡ್ ಮಾಡ್ಕೊಳ್ಳೋ ವಿಧಾನದ ಬಗ್ಗೆ ಮತ್ತು ಡೌನ್ಲೋಡ್ ಯಾವಾಗ ಆರಂಭ, ಡೌನ್ಲೋಡ್ ಮಾಡೋದಕ್ಕೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆವಾಗ ಸಹ ವೀಡಿಯೋವನ್ನು ಮಾಡಿ ಹಾಕ್ತೀನಿ. ಓಕೆ, ಇದು ಎಲ್ಲರಿಗೂ ಇದ್ದಂಥ ಡೌಟು. ಇವತ್ತು ಬರುತ್ತೆ, ವೇಟ್ ಮಾಡಿ. ಬಂದ ತಕ್ಷಣ ನಾನು ಆ ಇನ್ಫಾರ್ಮೇಷನ್ ನೀಡ್ತೀನಿ ಟೆಲಿಗ್ರಾಮ್ ಗ್ರೂಪಲ್ಲಿ. ವೀಡಿಯೋ ಮೂಲಕ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಸಹ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ನಿಮಗೆ ಆ ಟೆಲಿಗ್ರಾಮ್ ಗ್ರೂಪಲ್ಲಿ ಸಂಪೂರ್ಣವಂತಹ ವಿವರ ನಿಮಗೆ ದೊರೀತಾ ಹೋಗ್ತದೆ. ಕಾಲ ಕಾಲಕ್ಕೆ ಯಾವುದೇ ರೀತಿಯಂಥ ಅಪ್ಡೇಟ್ ಬಂದರೂ ಸಹ ನಾನು ಅಲ್ಲಿ ಇಡ್ತೀನಿ. ಅದೇ ರೀತಿಯಾಗಿ ಯಾರಾದರೂ ಸಹ ನಮ್ಮ ಚಾನಲ್ ಮೆಂಬರ್ಶಿಪ್ ಅಂತ ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುವಂಥ ಜಾಯಿನ್ ಬಟನ್ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.